ೋಸ್ಕರ ಈ ಪಾಠ ನಮ್ಮ ಕನ್ನಡದ ನಟ ಕನ್ನಡ ಅಭಿಮಾನಿಗಳಿಗೆ ಮತ್ತೆ ಎಲ್ಲ ಸಿನಿಮಾ ಅಭಿಮಾನಿಗಳಿಗೆ ಮತ್ತೆ ನನ್ನ ಅಭಿಮಾನಿಗಳಿಗೆ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳ್ತೀನಿ ಈ ಕಾರ್ಯಕ್ರಮ ಯಾವಾಗಲೂ ಈ ಥರ ಮಾಡಕ್ಕೆ ಹೋಗ್ಬೇಡಿ ನೆಕ್ಸ್ಟ್ ಎಲ್ಲಾನು ನಾನು ಬಿಡಿ ನಮ್ದೆಲ್ಲ ಬಂದಿದೆ ಹೋಗಿರಲಿ ಬರ್ತಾ ಇರುತ್ತೆ ಯಾರೋ ಹೊಸಬರು ಬಂದಿರ್ತಾರೆ ಅವ್ರಿಗೆಲ್ಲ ಈ ಥರ ಮಾಡಿದಾಗ ತುಂಬ ಮನ್ಸಿಗೆ ನೋವಾಗುತ್ತೆ ಅಲ್ವಾ ತುಂಬ ಜನ ಹೊಸ್ಬರು ಬಂದಿರ್ತಾರೆ ನಾವೆಲ್ಲ ಫಸ್ಟ್ ಫಿಲಮ್ಗೆ ತಗೊಂಡ್ಬೇಡಿ ಬೆಸ್ಟ್ ಆ್ಯಕ್ಟರ್ ಸುಮಾರು ಜನ ಹೆಣ್ಮಕ್ಳು ಹೊಸ ಮಕ್ಕಳು ಇನ್ಸ್ಪೈರ್ ಆಗಿಬಿಟ್ಟು ಕಾಯೋದು ಸಡನ್ ಆಗಿ ಈಗ ಮಾಡಿದಾಗ ಅದು ತಗೊಂಡ್ರು ವೇಸ್ಟ್ ಸೊ ಬೆಟರ್ ಇಡೀ ನಮ್ಮ ಕನ್ನಡನ ಇನ್ಚಾರ್ಜ್ ಆಗಿರೋ ಈ ತಂಡ ಈ ಪ್ರಾಬ್ಲಮ್ಗಳು ಆಗ್ತಾರೆ ತಪ್ಪಾಗ್ತಾರೆ ನೋಡ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ ದಯವಿಟ್ಟು ಪ್ರತಿ ಸರಿನು ಹೀಗೆ ಕನ್ನಡನ ತುಂಬಾ ಎಂಡಿಂಗ್ ಮಾಡ್ತೀನಿ ಅದೊಂದು ಬೇಜಾರಿರುತ್ತೆ కన్నడ అసలు కొంటే కింద కన్నడను తా దొడ్డ స్థానం కష్టమో హీ కన్నడకి తు దొడ్డు గౌరవ కోరలి ఈ నన్నె అభిమాని అర్పస్తీ వెరి మచ్ ನೀವು ಭೀಮ ಅನ್ನೋ ಒಂದು ಸಿನಿಮಾ ಮಾಡಿದ್ರು ಕೂಡ ನಿರ್ದೇಶನದ ವಿಷಯದಲ್ಲಿ ನೀವು ಒಂಥರ ಏಕಲವ್ಯ ಇದ್ದ ಹಾಗೆ ಸಾಕಷ್ಟು ಜನರಿಗೆ ಇನ್ಸ್ಪೈರ್ ಮಾಡಿದಿರ ಐದತ್ತು ವರ್ಷ ಇಂಡಸ್ಟ್ರಿನಲ್ಲಿ ಉಳಿಯೋದೇ ಬಹಳ ಕಷ್ಟದ ಕೆಲಸ ಅಂತದ್ರಲ್ಲಿ ನೀವು ಇಪ್ಪತ್ತೈದು ವರ್ಷ ಮಿಕ್ಸ್ ಇದ್ದೀರಾ ಇವಾಗ ಡೈರೆಕ್ಟರ್ ಆಗಿ ಒಂದು ಹೊಸ ಚಾಪ್ಟರ್ ಶುರು ಮಾಡಿದಿರ ನಿಮ್ಮ ಜೀವನನ ಇವಾಗ ಮೆಲಕ್ ಹಾಕಿದ್ರೆ ನಾವು ಡೈರೆಕ್ಟ್ ಅದಕ್ಕಿಂತ ಮುಂಚೆ ಆಕ್ಟರ್ ಆಗಿ ಆಕ್ಟಿಂಗ್ ಮಾಡ್ಬೇಕಾದ್ರೆ ಬರೀ ಆಕ್ಟಿಂಗ್ ಮಾಡಿದ್ವಿ ಆಮೇಲೆ ಉಪ್ಪಿಸಾರ್ನ ಕಾಪಿ ಮಾಡ್ಬಿಟ್ವಿ ಅಷ್ಟೇ ಸೊ ಹಂಗಾಗಿ ಉಪ್ಪಿಸರ ನಮ್ಗೆ ಇನ್ಸ್ಪಿರೇಷನ್ ಡೈರೆಕ್ಷನ್ಗೆ ಸೊ ಹಂಗಾಗಿ ಈಗ ಡೈರೆಕ್ಷನ್ ಏನು ಮಾಡ್ತಿದ್ದೀನಿ ಗುರುಗಳು ಎಲ್ಲ ಅವರೇನೆ ಸೊ ಹಂಗಾಗಿ ಅವ್ರನ್ನ ತುಂಬಾ ಇಷ್ಟಪಡ್ತೀವಿ ಮಾಡ್ತೀವಿ ಹಂಗಾಗಿ ಗೊತ್ತಿಲ್ಲ ಕೊನೆಯವರೆಗೂ ಒಂದೇ ಹಾರ್ಡ್ ವರ್ಕ್ ಮಾಡೋಣ ಅಷ್ಟೇ ಗೊತ್ತಿರೋದು ಅದು ಮಾಡ್ತಿದ್ರೆ ದೇವರೆಲ್ಲ ಕಡೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರನ್ನೂ ಗೆಲ್ಲಿಸ್ತಾನೆ ಬಹಳ ಧನ್ಯವಾದಗಳು ಸರ್ ಆಕ್ಚುಲಿ ನಿಮ್ಮ ಈ ಒಂದು ವೇದಿಕೆ ಮೇಲೆ ಬಂದಿರೋದಕ್ಕೆ ವೇದಿಕೆಯ